HDK ನೋಡಲು ಆಸ್ಪತ್ರೆಗೆ ಬಂದಿದ್ದಾರೆ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರು ಅಂತಲೂ ಸಹ ಹೇಳ್ಬೋದು. ಇನ್ನು HDK ಅವರ ಆರೋಗ್ಯ ಸ್ಥಿತಿಯನ್ನು ಕೇಳಿ ತುಂಬಾ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ ಮತ್ತು ಅವರು ಬೇಸರ ಕೂಡ ಆಗಿದ್ದಾರೆ. ಆದಷ್ಟು ಬೇಗ ಅವರು ಚೇತರಿಸಿಕೊಂಡು ಬರಲಿದ್ದಾರೆ ಅಂತಲೂ ಕೂಡ ಈ ಮೂಲಕ ಅವರು ತಿಳಿಸಿದ್ದಾರೆ ಅಂತಲೂ ಕೂಡ ಇಲ್ಲಿ ಗಮನ ಹರಿಸಬೇಕಾದಂಥ ವಿಚಾರ ಅಂತಲೇ ಹೇಳ್ಬೋದು. ಹೌದು, HD Kumaraswamy ಅವರು ಆಸ್ಪತ್ರೆಗೆ ಬಂದು ಈಗ ಭೇಟಿ ಕೂಡ ಕೊಡಲಿದ್ದಾರೆ. ಬಂದು ರಾಧಿಕಾ ಕುಮಾರಸ್ವಾಮಿ ಅವರ ಆರೋಗ್ಯ ವಿಚಾರಿಸಿ ಆದಷ್ಟು ಬೇಗ ಅವರು ಸುಧಾರಿಸ್ಕೊಳ್ಳಲಿದ್ದಾರೆ ಅಂತ ಹೇಳಿದೆ. ಇತ್ತೀಚೆಗೆ ತುಂಬಾ ಸಣ್ಣ ಆಗಿದ್ದಂಥ ರೀತಿಯಲ್ಲಿ ಅವರು ಕಾಣಿಸ್ಕೊಂಡಿದ್ರು. ಇದರಿಂದ ತುಂಬಾ ಜನ ಬೇಸರ ಕೂಡ ವ್ಯಕ್ತಪಡಿಸಿದರು. ಯಾಕಪ್ಪ ಹಿಂಗಾಗ್ಬಿಡ್ತು ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರಿಗೆ ಅಂತ ಹೇಳಿ ತುಂಬ ಜನ ನೋವನ್ನು ಕೂಡ ವ್ಯಕ್ತಪಡಿಸಿದರು. ಇದರಿಂದ ರಾಧಿಕಾ ಕುಮಾರಸ್ವಾಮಿ ಅವರು ಕೂಡ ಸ್ವಲ್ಪ ಹಠಾತ್ತನೇ ಬಂದು ಭೇಟಿಯನ್ನು ಕೂಡ ಕೊಟ್ಟು ಆಸ್ಪತ್ರೆಯವರು ನೋಡಿಕೊಂಡು ಮಾತಾಡಿಸಿಕೊಂಡು ಈಗ ಹೋಗಿದ್ದಾರೆ. ಹಾಗೆ ಅವರ ಬಗ್ಗೆ ದೇವರಲ್ಲಿ ಕೂಡ ಪ್ರಾರ್ಥನೆ ಸಹ ಮಾಡಿದ್ದಾರೆ ಅಂತ ವಿಚಾರಗಳು ಬರ್ತಾ ಇರುವಂಥದ್ದು. ನೋಡಬೇಕು, ಮುಂದಿನ ದಿನಗಳಲ್ಲಿ ರಾಧಿಕಾ ಕುಮಾರಸ್ವಾಮಿ ಅವರು ಆದಷ್ಟು ಬೇಗ ಸುಧಾರಿಸ್ಕೊಂಡು ಮತ್ತೆ ಅವರ ರಾಜಕೀಯ ಜೀವನಕ್ಕೆ ಮರಳಿ ಬರ್ತಾರೆ ಎಂಬ ಅನ್ನೋ ವಿಶ್ವಾಸ ಎಲ್ಲರಿಗೂ ಸಹ ಇದೆ. ಇತ್ತೀಚೆಗೆ ಎದೆನೋವು ಕೂಡ ಕಾಣಿಸ್ಕೊಂಡಿತ್ತು, ಸ್ಟಂಟನ್ನು ಕೂಡ ಹಾಕಿಸಲಾಗಿತ್ತು. ಇದೇ ಕಾರಣಗಳಿಂದಾಗಿ ಅವರಿಗೆ ಅನಾರೋಗ್ಯ ಮತ್ತು ವಯಸ್ಸಾದ ಕಾಯಿಲೆ ಎಲ್ಲದೂ ಕೂಡ ಸಾಮಾನ್ಯವಾಗಿ ಜನಗಳಿಗಿರುವಂಥದ್ದೇ. ಇದರಿಂದ ಅವರಿಗೆ ಸ್ವಲ್ಪ ಅನಾರೋಗ್ಯದಿಂದ ಸಮಸ್ಯೆಯಿಂದ ಬಳಲ್ತಿದ್ದಾರೆ ಎಂಬ ವಿಚಾರ ಕೂಡ ಈಗ ಬಂದಿರುವಂಥದ್ದು. ಇದೇ ಕಾರಣಕ್ಕಾಗಿ ಸ್ವಲ್ಪ ರಾಧಿಕಾ ಕುಮಾರಸ್ವಾಮಿ ಅವರು ಕೂಡ ಭೇಟಿಯನ್ನು ಕೂಡ ಕೊಟ್ಟು.